ಓಂ ಶಾಂತಿ. ಅಮೃತ್ ವೇಳೆಯ ಕಂಟಿನ್ಯೂಷನ್ ಭಾಗವನ್ನು ಕೇಳೋಣ. ಚಾಪ್ಟರ್ ಸೆವೆನ್ ಅಲ್ಲಿ ಬಾಬಾ ಅವರು ತಿಳಿಸ್ತಿದ್ದಾರೆ, ಪೂರ್ತಿ ದಿನದ ತಯಾರಿ ಆಗೋದೇ ಅಮೃತ್ ವೇಳೆ. ಅದರಲ್ಲಿ ಫಸ್ಟ್ ಪಾಯಿಂಟ್ ಇದೆ, ಶಾಂತಿಧಾಮದಿಂದ ಅವತರಿತ ಶ್ರೇಷ್ಠ ಆತ್ಮ ಅಂತ ಕರ್ಮದಲ್ಲಿ ಬರ್ತೀರಾ ಅಂತ ಬಾಬಾ ಅವರು ಟಾಪಿಕ್ ಸ್ಟಾರ್ಟ್ ಮಾಡಿದ್ದಾರೆ. ಇದರಲ್ಲಿ ಬಾಬಾ ಅವರು ಹೇಳ್ತಿದ್ದಾರೆ, ಪ್ರತಿದಿನ ಅಮೃತ್ ವೇಳೆ ಎದ್ದಿದ ತಕ್ಷಣ ನಿದ್ದೆಯಿಂದ ಎದ್ದಿದ್ದೀನಿ ಅಂತ ಯೋಚನೆ ಮಾಡಬೇಡಿ. ಶಾಂತಿಧಾಮದಿಂದ ಕರ್ಮ ಮಾಡೋದಕ್ಕೆ ನಾನು ಅವತರಿತ ಆತ್ಮ ಅನ್ನುವ ಸಂಕಲ್ಪದಲ್ಲಿ ಸ್ಟಾರ್ಟ್ ಮಾಡಿ. ರಾತ್ರಿ ಕರ್ಮ ಮುಗ್ದಿದ ತಕ್ಷಣ ಶಾಂತಿಧಾಮಕ್ಕೆ ಹೋಗ್ಬೇಕು. ಅಲ್ಲಿ ಆ ಅದೇ ಒಂದು ಅವತರಿತ ಆತ್ಮ ಅನ್ನುವ ಒಂದು ಸಂಕಲ್ಪದಲ್ಲಿ ಸ್ಥಿತ ಆಗ್ಬೇಕು. ಬೆಳಗ್ಗೆ ಅಮೃತ್ ವೇಳೆ ಎದ್ದಿದ ತಕ್ಷಣ ಶರೀರದ ಬಾನ ಬಂದಿದ ತಕ್ಷಣ ನಾನು ಈ ಶರೀರದ ಒಳಗೆ ಅವತರಿತ ಆತ್ಮ ಆಗಿದ್ದೀನಿ, ಶ್ರೇಷ್ಠ ಕರ್ಮ ಮಾಡೋದಕ್ಕೆ ಈ ಶರೀರದ ಆಧಾರ ತಗೊಂಡಿದ್ದೀನಿ ಅಂತ ಸಂಕಲ್ಪ ಮಾಡಿ. ಹ್ಮ್ ಆವಾಗ ನಿಮ್ಮ ಜನ್ಮ ಅವತರಿತ ಜನ್ಮ ಆಗುತ್ತೆ ಹೊತ್ತು ನೀವು ಸಾಧಾರಣ ಜನ್ಮ ತಗೊಂಡಿರೋರು ಅಲ್ಲ. ಸೊ ಬೆಳಗ್ಗೆ ಫಸ್ಟ್ ಥಾಟಲ್ಲೇ ಅಷ್ಟೊಂದು ಶ್ರೇಷ್ಠವಾದ ಥಿಂಕಿಂಗು, ಶ್ರೇಷ್ಠವಾದ ಸ್ಥಿತಿ ಬರಬೇಕು ಅಂದ್ರೆ ಮಲಗೋ ಮುಂಚೆ ಕೂಡ ಅದರ ಒಂದು ಅಭ್ಯಾಸ ಅಥವಾ ಸಂಕಲ್ಪದ ಜೊತೆ ಮಲಗಬೇಕು. ಆಮೇಲೆ ಅವತರಿತ ಮೇಲೆ ಶಾಂತಿಧಾಮದಲ್ಲಿ ನಿಮ್ಮ ಸ್ಥಿತಿ ಹೇಗಿರುತ್ತೆ, ಕೆಳಗೆ ಬಂದಾಗ ಕೂಡ ಅದೇ ಸ್ಥಿತಿ ಇರುತ್ತೆ. ಆವಾಗ ಹೇಳಲಾಗುತ್ತೆ ನಿಮ್ದು ಅವತರಿತ ಜನ್ಮ ಅಂತ. ಈ ತರ ಸ್ಥಿತಿ ಇದೆಯಾ ಕರ್ಮ ಮಾಡುವಾಗ ಚೆಕ್ ಮಾಡ್ಕೊಳ್ಳಿ. ಅಥವಾ ಸಾಧಾರಣ ಕರ್ಮ ಇದು, ಸಾಧಾರಣ ಸ್ಥಿತಿ ಅಂತ ತಿಳ್ಕೊಂಡು ಮಾಡ್ತಾ ಇದ್ದೀರಾ. ಇದೇ ಆಗಿದೆ ಲೌಕಿಕ ಕರ್ಮವನ್ನ ಅಲೌಕಿಕ ರೀತಿಯಲ್ಲಿ ಮಾಡುವ ಸಾಧನೆ. ಅಂದ್ರೆ ಈ ಸಂಕಲ್ಪ ಮತ್ತೆ ಆ ಸ್ಥಿತಿ ಏನಿದೆ ಅದನ್ನ ಸೆಟ್ ಮಾಡ್ಕೊಳೋದ್ರಿಂದ ಸಾಧಾರಣವಾದ ಲೌಕಿಕ ಕರ್ಮ ಕೂಡ ಏನಾಗುತ್ತೆ, ಅಲೌಕಿಕ ಕರ್ಮ ಆಗುತ್ತೆ. ಹೇಗೆ ಬೇರೆಯವರು ಊಟ ಮಾಡುವಾಗ ಏನ್ ಹೇಳ್ತಾರೆ, ನಾನು ಊಟ ಮಾಡ್ತಿದ್ದೀನಿ ಅಥವಾ ಭೋಜನವನ್ನ ಸ್ವೀಕಾರ ಮಾಡ್ತಿದ್ದೀನಿ ಅಂತ ಹೇಳ್ತಾರೆ. ಆದರೆ ನೀವು ಬ್ರಾಹ್ಮಣ ಮಕ್ಕಳು ಅದೇ ಭೋಜನವನ್ನ ಏನಂತ ಕರೀತೀರಾ, ಬ್ರಹ್ಮ ಭೋಜನ ಅಂತ ಕರೀತೀರಾ. ಯಾಕಂದ್ರೆ ಅದರಲ್ಲಿ ಪರಮಾತ್ಮನ ಶಕ್ತಿ ಅಥವಾ ನೆನಪಿನಿಂದ ಮಾಡಿದ ಒಂದು ಭೋಜನ ಆಗಿರೋ ಕಾರಣ ಬ್ರಹ್ಮ ಭೋಜನ ಅಂತೀರಾ. ಅಲ್ಲಿ ಎಷ್ಟೊಂದು ವ್ಯತ್ಯಾಸ ಆಗೋಯ್ತು ನೋಡಿ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಹ್ಮ್ ನಿಮ್ ನೀವು ಓಡಾಡೋದು ಕರ್ಮ ಮಾಡೋದಾವಾಗ ಕೂಡ ನಾನು ಫರಿಷ್ಠ ಅನ್ನುವ ಸ್ಥಿತಿಯಲ್ಲಿ ಮಾಡಬೇಕು. ಅಂದ್ರೆ ಫಾಸ್ಟ್ ಫಾಸ್ಟ್ ಆಗಿ ಅರ್ಜೆಂಟಾಗಿ ಟೈಮನ್ನು ಮೈಂಡಲ್ಲಿ ಇಟ್ಕೊಂಡು ಆ ಕನ್ಸ್ಟ್ರೈನ್ಸ್ನ ಮೈಂಡಲ್ಲಿ ಇಟ್ಕೊಂಡು ಮಾಡೋದಲ್ಲ. ಆಗುವ ಕರ್ಮ ಹಾಗೇ ಆಗುತ್ತೆ. ನಾ ನನ್ನ ಸ್ಥಿತಿ ನಾನು ಡಿಸ್ಟರ್ಬ್ ಮಾಡ್ಕೋಬಾರ್ದು. ಈ ಥರ ಫರಿಷ್ಠ ಒಂದು ಚಲನೆ ಹೇಗಿರುತ್ತೆ, ಆ ಚಲನೆಯಲ್ಲಿ ಇದ್ದು ಕರ್ಮ ಮಾಡ್ತಾ ಡಬಲ್ ಲೈಟ್ ಸ್ಥಿತಿಯಲ್ಲಿ ಇರೋದೇ ಅಲೌಕಿಕ ಕರ್ಮ ಆಗಿದೆ. ಸೊ ಇದರಿಂದ ಏನರ್ಥ ಆಗುತ್ತೆ, ನಮ್ಮ ಜೀವನ ಅಲೌಕಿಕ ಚಲನೆಯಿಂದ ಅಲೌಕಿಕ ಕರ್ಮದ ಕಡೆಗೆ ನಾವು ಕರ್ಕೊಂಡು ಹೋಗ್ತಾ ಇದ್ದೀವಿ. ಸೊ ಇದರ ತಯಾರಿ ಯಾವಾಗ ಆಗ್ಬೇಕು? ಅಮೃತ್ ವೇಳೆಯಲ್ಲೇ ಆಗಬೇಕು. ಪ್ರತಿದಿನ ಅಮೃತ್ ವೇಳೆಯ ಸಮಯದಲ್ಲಿ ಅಟೆನ್ಷನ್ ಅನ್ನ ಇಟ್ಕೊಳ್ಳಿ ಮಕ್ಕಳೇ ಅಂತ ಬಾಬಾ ಅವರು ನೆಕ್ಸ್ಟ್ ಪಾಯಿಂಟ್ ಅಲ್ಲಿ ತಿಳಿಸ್ತಾ ಇದ್ದಾರೆ. ಇದರಲ್ಲಿ ಹೇಳ್ತಿದ್ದಾರೆ, ಫಸ್ಟ್ ಒನ್ ಸ್ವಕಿ ಚೆಕಿಂಗ್. ಯಾವಾಗಲೂ ನಿರಂತರ ನಿಮ್ಮನ್ನು ನೀವು ಚೆಕ್ ಮಾಡ್ಕೊಳ್ಳಿ. ಸದಾ ಈ ಅನುಭವದಲ್ಲಿ ಇರ್ತೀರಾ, ಆತ್ಮಿಕ ಸ್ವರೂಪ ನಾನು ಸಿತಾರ ಚಮಕ್ತಾ ಹುವಾ ನಕ್ಷತ್ರ ಅನ್ನುವ ಒಂದು ಸ್ವರೂಪದಲ್ಲಿ ನೀವು ಇರ್ತೀರಾ ಅಂತ ಬಾಬಾ ಪ್ರಶ್ನೆ ಕೇಳ್ತಿದ್ದಾರೆ. ನೆಕ್ಸ್ಟ್ ಪ್ರಶ್ನೆಯಲ್ಲಿ ಕೇಳ್ತಿದ್ದಾರೆ, ಆ ಹೊಳಪು ಏನಿದೆ ಆತ್ಮಿಕ ಹೊಳಪು, ಅದು ಸಾಧಾರಣ ಇದೆಯಾ ಶ್ರೇಷ್ಠವಾಗಿದೆಯಾ, ಇದನ್ನ ಕೂಡ ಚೆಕ್ ಮಾಡ್ಕೊಳ್ಳಿ ಅಂತಿದ್ದಾರೆ. ಫಸ್ಟ್ ಏನ್ ಚೆಕ್ ಮಾಡ್ಕೋಬೇಕು, ನಾನು ಆತ್ಮಿಕ ಸ್ಥಿತಿಯಲ್ಲಿ ಆ ಸ್ವರೂಪದಲ್ಲಿ ಇದೀನಾ ಅಂತ ಚೆಕ್ ಮಾಡ್ಕೋಬೇಕು. ನೆಕ್ಸ್ಟ್ ಯಾವ ಲೆವೆಲಲ್ಲಿ ಆ ಹೊಳಪು ಅಥವಾ ಶೈನಿಂಗ್ ಇದೆ ಅದನ್ನ ಕೂಡ ಚೆಕ್ ಮಾಡ್ಕೊಳ್ಳಿ ಅಂತಿದ್ದಾರೆ. ಹ್ಮ್ ಬಾಪ್ದಾದ ಅವರಿಂದ ನೀವು ನಕ್ಷತ್ರಗಳಿಗೆ ಜ್ಞಾನ ಅಂತೂ ಸಿಕ್ಕಿದೆ, ಆದ್ರೂ ಕೂಡ ನೀವು ಆ ಹಗುರವನ್ನ ಫೀಲ್ ಆಗಲ್ಲ ನಿಮ್ಗೆ, ಅಂದ್ರೆ ಭಾರ ಅನ್ಸುತ್ತೆ. ಅಂದ್ರೆ ಮಾಡೋ ಕರ್ಮದಲ್ಲಿ ಸ್ಥಿತಿ ಮೈಂಟೈನ್ ಮಾಡೋದ್ರಲ್ಲಿ ಸಂಕಲ್ಪದಲ್ಲಿ ಎಲ್ಲದರಲ್ಲಿ ಭಾರ ಅನ್ಸುತ್ತೆ. ಅದು ಯಾಕಿದೆ ಅಂದ್ರೆ ನಿಮ್ಮ ಚಮಕ್ ಏನಿದೆ, ಆತ್ಮಿಕ ಸ್ಥಿತಿಯ ಒಂದು ಹೊಳಪು ಏನಿದೆ ಅದು ಪರ್ಸೆಂಟೇಜ್ ಲೆವೆಲಲ್ಲಿ ಹೆಚ್ಚು ಕಡಿಮೆ ಆಗ್ತಾ ಇರುತ್ತೆ. ಇದಕ್ಕೆ ಕಾರಣ ಏನು ಗೊತ್ತಾ ಮಕ್ಕಳೇ ಅಂತ ಪ್ರಶ್ನೆ ಕೇಳ್ತಿದ್ದಾರೆ. ಅದಕ್ಕೆ ಬಾಬಾ ಹೇಳ್ತಿದ್ದಾರೆ, ಅಟೆನ್ಷನ್ನ ಕೊರತೆ, ಅಟೆನ್ಷನ್ ಅನ್ನು ಕೊಡೋದ್ರಲ್ಲಿ ಕಡಿಮೆ ಆಗ್ ಅಟೆನ್ ಕಡಿಮೆ ಇದೆ, ಅಂದ್ರೆ ಕೊರತೆ ಇದೆ ಅಂತ ಬಾಬಾ ಅವ್ರು ಹೇಳ್ತಿದ್ದಾರೆ. ಏಕೆ ದೀಪ ಅಂತ ಬೆಳ್ಸ್ ಬೆಳ್ಸಿದ ಮೇಲೆ ಅದಕ್ಕೆ ಎಣ್ಣೆ ಹಾಕ್ತಾ ಇರ್ಬೇಕಲ್ಲ, ಹಾಕ್ತಾ ಇದ್ದಾಗ ಏಕರಸವಾಗಿ ಅದರ ಹೊಳಪು ಇರುತ್ತೆ. ಅದೇ ಎಣ್ಣೆ ಹಾಕೋದು ಕಡಿಮೆ ಆಯ್ತು, ಇಲ್ಲ ಲೀಕ್ ಆಯ್ತು, ಅದ್ರ ಬಗ್ಗೆ ಗಮನ ಕೊಡ್ಲಿಲ್ಲ ನಾವು ಅಂದಾಗ ಏನಾಗುತ್ತೆ, ಆ ದೀಪ ಹಲ್ಚಲಲ್ಲಿ ಬಂದ್ಬಿಡುತ್ತೆ. ಅಂದ್ರೆ ಹ್ಮ್ ನಮ್ಮ ಸ್ಥಿತಿ ಕೂಡ ತಂದೆಯ ನೆನಪು ಅಥವಾ ಆತ್ಮಿಕ ಸ್ಥಿತಿಯ ಒಂದು ಚೆಕಿಂಗ್ ಅನ್ನೋದು, ಆ ಅಟೆನ್ಷನ್ ಕೊಡ್ಲಿಲ್ಲ ಅಂದ್ರೆ ನೀವು ಕೂಡ ಹಲ್ಚಲಲ್ಲಿ ಬಂದ್ಬಿಡ್ತೀರಾ ಮಕ್ಕಳೇ. ಸೊ ಅಟೆನ್ಷನಿನ ಕೊರತೆ ಇದೆ, ಅದರಿಂದಾನೇ ನಿಮ್ಮ ಹೊಳಪು ಏನಿದೆ ಅದು ಪರ್ಸೆಂಟೇಜ್ ಪ್ರಕಾರ ಇದೆ. ಅದಕ್ಕೆ ಬಾಪದ ಬಾಪ್ದಾದ ಅವರು ಶ್ರೇಷ್ಠ ಮತ ಕೊಡ್ತಿದ್ದಾರೆ. ಪ್ರತಿದಿನ ಅಮೃತ ವೇಳೆ ಅಟೆನ್ಷನ್ ಅನ್ನ ಕೊಟ್ಟಾಗ ಆ ಅಟೆನ್ಷನ್ ಏನಿದೆ ದಿನ ಪೂರ್ತಿ ಮೈಂಟೈನ್ ಮಾಡೋಕೆ ಈಸಿ ಆಗುತ್ತೆ.
ಅಟೆನ್ಷನ್ ಅಂತೂ ನೀವು ಕೊಡ್ತಿದ್ದೀರಾ ಮಕ್ಕಳೇ, ಆದರೆ ಅದನ್ನು ಅಂಡರ್ಲೈನ್ ಮಾಡಿ ಅಂತಿದ್ದಾರೆ. ಅಂದರೆ ಅಟೆನ್ಷನ್ ಕೊಡ್ತಾ ಇದ್ದೀವಿ, ಅಟೆನ್ಷನಲ್ಲಿ ಎಷ್ಟು ಪರ್ಫೆಕ್ಷನ್ ಇದೆ ಅಂತ ನೋಡಬೇಕು. ಅದನ್ನು ಅಂಡರ್ಲೈನ್ ಮಾಡಿ, ಅದನ್ನು ಚೆಕಿಂಗ್ ಮಾಡ್ಕೊಳ್ಳಿ ಅಂತಿದ್ದಾರೆ. ಅಟೆನ್ಷನ್ ಇದೆ ಅಂದರೆ ಯಾವುದೇ ರೀತಿಯ ಟೆನ್ಷನ್ ಬರೋದಕ್ಕೆ ಸಾಧ್ಯ ಇಲ್ಲ. ಹೇಗೆ ರಾತ್ರಿ ಇದೆ ಅಂದರೆ ಹಗಲು ಬರಲ್ಲ ಅಲ್ವಾ? ಆ ಟೆನ್ಷನ್ ಅಂದರೆ ರಾತ್ರಿ ಆಯಿತು, ಅಟೆನ್ಷನ್ ಅಂದರೆ ಹಗಲು, ಎರಡು ಒಟ್ಟಿಗೆ ಇರೋದಕ್ಕೆ ಸಾಧ್ಯ ಇಲ್ಲ ಅಲ್ವಾ? ಅದೇ ಪ್ರಕಾರ ನೀವು ಅಟೆನ್ಷನ್ ಅನ್ನೋದು ಕೊಡೋ ಅಭ್ಯಾಸ ಮಾಡ್ಕೊಂಡ್ರೆ, ಅದರಲ್ಲೂ ಅಂಡರ್ಲೈನ್ ಅಂದರೆ ಆ ಟೆನ್ಷನಲ್ಲಿ ಕೂಡ ಎಷ್ಟು ಪರ್ಫೆಕ್ಟಾಗಿ ಕೊಡ್ತಿದ್ದೀವಿ ಅನ್ನೋದನ್ನ ಕೂಡ ಗಮನ ಕೊಟ್ಟಾಗ ಟೆನ್ಷನ್ ಅನ್ನೋದು ಬರೋದಕ್ಕೆ ಸಾಧ್ಯನೇ ಇಲ್ಲ. ಹ್ಮ್ ಸಾಧಾರಣ ಅಟೆನ್ಷನ್ ಅಲ್ಲ ಮಕ್ಕಳೇ, ಸಂಪೂರ್ಣ ಅಟೆನ್ಷನ್ ಕೊಡಿ. ಸಾಧಾರಣದಕ್ಕೆ ಮತ್ತು ಸಂಪೂರ್ಣ ಅಟೆನ್ಷನ್ಗೆ ಅಂತರ ಇದೆ. ಸಂಪೂರ್ಣ ಅಟೆನ್ಷನ್ ಅಂದರೆ ಏನು? ತಂದೆಯ ಸಮಾನ ಗುಣಗಳು, ಶಕ್ತಿಗಳ ಒಂದು ಧಾರಣೆ ಮಾಡೋದು. ಅದೆಲ್ಲ ನಿಮ್ಮಲ್ಲಿ ಕೂಡ ಇದೆ ಮಕ್ಕಳೇ ಅಂತ ಹೇಳ್ತಿದ್ದಾರೆ. ಸೊ ಈಗ ಅಟೆನ್ಷನ್ ಕೊಟ್ವಿ ಅಂದಾಗ ತಕ್ಷಣ ಏನು ಶಕ್ತಿಗಳನ್ನ ಉಪಯೋಗಿಸ್ತೀವಿ, ಮತ್ತು ನಮ್ಮ ನಿಜ ಗುಣಗಳು ಏನು ತಂದೆಗೆ ನಮಗೆ ಕಾಮನ್ ಆದ ಗುಣಗಳು ಇದೆ, ಅದ್ರ ಮೇಲೆ ಗಮನ ಹೋಗುತ್ತೆ. ಸೊ ಇದೇ ಆಗಿದೆ ಕಂಪ್ಲೀಟ್ ಅಟೆನ್ಷನ್. ಸೊ ಸಂಪೂರ್ಣ ಅಟೆನ್ಷನ್ ಅಂದ್ರೆ ಏನು? ತಂದೆಯಲ್ಲಿರುವ ಗುಣಗಳು, ಶಕ್ತಿಗಳು ನನ್ನಲ್ಲೂ ಕೂಡ ಇದೆ ಅಂತ ತಿಳಿದು ಕರ್ಮದಲ್ಲಿ ಬರೋದು, ಅದೇ ಆಗಿದೆ ಅಟೆನ್ಷನ್ ಕೊಡೋದು. ನೆಕ್ಸ್ಟ್ ಸ್ವ ಚೆಕಿಂಗ್ ಪಾಯಿಂಟ್ ಅಲ್ಲಿ ಬಾಬಾ ಅವರು ತಿಳಿಸ್ತಿದ್ದಾರೆ, ಅಮೃತ ವೇಳೆಯಿಂದ ಸ್ವಚಿಂತನೆಯನ್ನ ಶುರು ಮಾಡಿ, ಪದೇ ಪದೇ ಸ್ವಚಿಂತನೆಯನ್ನ ಮಾಡ್ಕೋತಾ ಸ್ವಯಂನ ಚೆಕಿಂಗ್ ಅಥವಾ ಸೆಲ್ಫ್ ಚೆಕಿಂಗ್ ಅನ್ನ ಮಾಡ್ಕೋತಾ ಇರಿ. ಚೆಕಿಂಗ್ ಮಾಡಲ್ಲ ಅಂದಾಗ ಚಿಂತೆ ಜಾಸ್ತಿ ಆಗೋಗುತ್ತೆ. ಸೊ ಇದರಲ್ಲಿ ದೃಢ ಸಂಕಲ್ಪವನ್ನ ತನ್ನಿ ಮಕ್ಕಳೇ ಅಂತ ಹೇಳ್ತಿದ್ದಾರೆ ಬಾಬಾ ಅವರು. ನಿಮ್ಮ ಜೀವನದಲ್ಲಿ ಕೆಲವು ಕಾರ್ಯಗಳು ಹೇಗೆ ಪ್ರತಿನಿತ್ಯ ಆಗ್ಬೇಕು, ಆಗ್ಲಿಲ್ಲ ಅಂದ್ರೆ ಆ ಫ್ರೆಶ್ ಅನ್ಸಲ್ಲ ನಿಮ್ಗೆ. ಅದೇ ತರ ಇದನ್ನ ಕೂಡ ಸ್ವ ಚೆಕಿಂಗ್ ಕೂಡ ದಿನನಿತ್ಯದ ಒಂದು ಕಾರ್ಯವಾಗಿ ನೀವು ಯೋಚನೆ ಮಾಡ್ಬೇಕು. ಇದರಲ್ಲಿ ಅಲ್ಬೇಲೆ ಆದ್ರಿ ಅಂದ್ರೆ ನಿಮ್ ಕಾರ್ಯಗಳಲ್ಲಿ ನಿಮ್ಗೆ ಸಫಲತೆ ಸಿಕ್ಕೋದು ಕಷ್ಟ ಆಗತ್ತೆ. ಹೇಗೆ ಭೋಜನ ಪ್ರತಿದಿನ ನೀವು ತಿಂತೀರಾ ಕಂಪಲ್ಸರಿ, ಹಾಗೆ ಕೆಲವು ಹೊತ್ತು ರೆಸ್ಟನ್ನ ಕೂಡ ಮಾಡ್ತೀರಾ. ಯಾವತ್ತಾದ್ರೂ ಕೆಲವು ದಿನ ಮೂ ಎರಡು ನಾಲ್ಕು ಗಂಟೆಗಳು ರೆಸ್ಟ್ ಮಾಡೋದು ಕಡಿಮೆ ಆಯಿತು ಅಂದ್ರೆ ಇವತ್ತು ನಿದ್ದೆ ಸರಿ ಹೋಗ್ಲಿಲ್ಲ ಅನ್ನುವ ಚಿಂತನೆ ಬಂದ್ಬಿಡುತ್ತಲ್ವಾ? ಹಾಗೆ ಅವಶ್ಯವಾಗಿ ಸ್ವಚಿಂತನೆ ಮತ್ತು ಸ್ವ ಚೆಕಿಂಗ್ ಏನಿದೆ ಅದು ಅವಶ್ಯ ಕಾರ್ಯ ಹೇಗೆ ಭೋಜನ ಮಾಡೋದು, ರೆಸ್ಟ್ ಮಾಡೋದು, ನಿದ್ದೆ ಮಾಡೋದು ದಿನನಿತ್ಯದ ಕಾರ್ಯದಲ್ಲಿ ಮಾಡಬೇಕಾಗಿರೋ ಕಂಪಲ್ಸರಿ ಕಾರ್ಯ ಅಂತ ನಿಮ್ಮ ಮೈಂಡಲ್ಲಿ ಇಟ್ಕೊಂಡಿದ್ದೀರಾ. ಹಾಗೆ ಸ್ವಚಿಂತನೆ ಮತ್ತು ಸ್ವ ಚೆಕಿಂಗ್ ಕೂಡ ಅವಶ್ಯವಾದ ಕಾರ್ಯ ಅನ್ನೋದನ್ನ ಮೈಂಡಲ್ಲಿ ತಗೊಂಡ್ ಬರಬೇಕು. ಇದರ ಅವಶ್ಯಕತೆ ನೀವು ಇದೆ ಅಂತ ಅಂದಾಗ ಅಮೃತ ವೇಳೆ ಪ್ರತಿದಿನ ಬೆಳಗ್ಗೆ ಎದ್ದಿದ ತಕ್ಷಣ ರೀಫ್ರೆಶ್ ಆಗುವ ಒಂದು ಕಾರ್ಯವನ್ನ ಮಾಡ್ತೀರಾ, ಅಂದ್ರೆ ಚೆಕಿಂಗ್ ಅನ್ನ ಮಾಡ್ಕೊಳುವ ಕಾರ್ಯ ಮಾಡ್ತೀರಾ. ಇದು ಮಾಡ್ಲಿಲ್ಲ ಅಂದ್ರೆ ದಿನ ಪೂರ್ತಿ ಆ ಒಂದು ಸಂಸ್ಕಾರ ಬರಲ್ಲ. ಅದಕ್ಕೆ ಅಮೃತ್ ವೇಳೆಯಿಂದನೇ ಸ್ವ ಚೆಕಿಂಗಿನ ಕಾರ್ಯವನ್ನ ಸ್ಟಾರ್ಟ್ ಮಾಡ್ಕೊಳ್ಳಿ. ಆವಾಗ ಅಲ್ಬೇಲಾಪನ್ ಅನ್ನೋದು ಆಲಸ್ಯ, ಉಡುಕಾಟಿಕೆ, ಇದರಲ್ಲಿ ಟೈಮ್ ವೇಸ್ಟ್ ಆಗೋದು ಆಗಲ್ಲ ಅಂತ ಬಾಬಾ ಅವರು ತಿಳಿಸ್ತಿದ್ದಾರೆ. ಈ ವಾರ ಎಲ್ಲ ಇದನ್ನೆಲ್ಲ ಪಾಲನೆ ಮಾಡ್ತಾ ಅಮೃತ್ ವೇಳೆ ಬಾಬನ್ಗೆ ಅಟೆನ್ಷನ್ ಕೊಟ್ಟು ಸೆಲ್ಫ್ ಚೆಕಿಂಗ್ ಮಾಡ್ಕೊಂಡು ಬಾಬನ್ಗೆ ಎಲ್ಲ ಸಮರ್ಪಣೆ ಮಾಡಿ ಶ್ರೇಷ್ಠ ಕಾರ್ಯವನ್ನ ಮಾಡೋಣ. ಓಂ ಶಾಂತಿ.